Hi all, ಎಲ್ರಿಗೂ ನಮಸ್ಕಾರ. So welcome to my YouTube channel. ಇವತ್ತು ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ವ್ಲಾಗ್ ನೋಡ್ತಿರೋರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿದ್ದೀರಾ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಹಾಗೆಯೇ ಈ ವ್ಲಾಗ್ ನಿಮ್ಗೆ ಏನಾರ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರದ ಹಾಗೆ ಶನಿವಾರದ ದಿವಸ ಇನ್ನು ಮನೆದೇವ್ರ ವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಿ, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಎಲ್ಲ ಕೆಲಸನೂ ಆಲ್ಮೋಸ್ಟ್ ಮುಗೀತು. ಬಟ್ ಇನ್ನೂ ಅಡುಗೆ ಒಂದು ಮಾಡಬೇಕು. ಮಧ್ಯಾಹ್ನ ಲಂಚಿಗೆ ಬರೋದ್ರಿಂದ ಮಗ ಹಾಗೆ ನಮ್ಮ ಯಜಮಾನ್ರು ಬರೋದ್ರಿಂದ ಇನ್ನೂ ಲಂಚ್ ಕೂಡ ಪ್ರಿಪೇರ್ ಮಾಡಬೇಕು. ಮೊಳಕೆ ಕಟ್ಸಿರುವಂಥ ಹೆಸರು ಕಾಳು ಇದೆ, ಅಂದರೆ ಮೊಳಕೆ ಬರ್ಸಿಟ್ಟಿದ್ದೆ. ಸೊ ಅದನ್ನೇ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಇನ್ನೂ ಕೂಡ ಸಾಂಬಾರು ಮಾಡಿಲ್ಲ, ಮಧ್ಯಾಹ್ನಕ್ಕೆ ಅಲ್ವಾ ಹೇಗಿದ್ರು ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಅದೇ. ಈಗ ಜಸ್ಟ್ ಎಲ್ಲ ಕೆಲಸ ಮುಗಿಸಿ ಕೂತಿದ್ದೀನಿ. ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇರೋದು. ಇನ್ನು ಹೊರಗಡೆ ಸ್ವಲ್ಪ ಕೆಲಸ ಕೂಡ ಇದೆ. ಇನ್ನು ಸ್ಯಾರಿಗಳಿಗೆ ಸ್ವಲ್ಪ ಫಾಲ್ ಎಲ್ಲ ಹಾಕಬೇಕಾಗಿತ್ತು. ಇನ್ನು ಸ್ಯಾರಿಗಳೆಲ್ಲ ಅಮ್ಮನ ಮನೇಲಿದೆ, ಅದನ್ನೆಲ್ಲ ತಂದು ಇಲ್ಲಿ ಹಾಕೋದು ಅಥವಾ ಅಲ್ಲೇ ಕುತ್ಕೊಂಡು ಹಾಕೋದು ನೋಡಬೇಕು, ಹೇಗಾಗುತ್ತೋ ಹಾಗೆ ಮಾಡ್ತೀನಿ. ಇನ್ನು ಸೌಂಡ್ ಕೇಳಿಸ್ತಾ ಇರ್ಬೋದು. ಸೊ ನಾನು ಹೇಳ್ದಾಗೆ ಮನೆ ಕಟ್ತಾ ಇರೋದ್ರಿಂದ ತುಂಬಾ ಸೌಂಡ್ ಆಗುತ್ತೆ, ಕೆಲವೊಂದು ಸತಿ ತಲೆನೋವೇ ಬಂದ್ಬಿಡುತ್ತೆ. ಸೊ ಏನೂ ಮಾಡೋದಕ್ಕಾಗೋದಿಲ್ಲ. ಬಟ್ ಎನಿವೆ ನೋಡೋಣ, ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಮುಂದೆ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. So keep watching.
Appu ಬಂದ.
ಅಪ್ಪು, ಏನು ತಿಂತಿದ್ಯಾ? ಏನು ತಿಂತಿದ್ಯಾ? ಏನದು? ಮಿಕ್ಸ್ಚರು.
ಏನದು? ಮಿಕ್ಸ್ಚರು.
ಇನ್ನು ನಾನು ನಮ್ಮ ಅಮ್ಮನ ಮನೆ ಹತ್ರ ಹೋಗ್ಬಿಟ್ಟು ಸೀರೆಗೆಲ್ಲ ಫಾಲ್ ಹಾಕ್ಬಿಟ್ಟು ಬರೋಣ, ಸಾಂಬಾರೆಲ್ಲ ಮಾಡಿ ಅಂತ ಹೇಳಿ ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮ ಅಮ್ಮನೇ ಬಂದರು. ಆ್ಯಕ್ಚುಲಿ ಅವರು ಕೂಡ ದೇವಸ್ಥಾನಕ್ಕೇನೋ ಹೋಗಿದ್ರಂತೆ. ಆನ್ the way ಬರ್ತಾ ಅವರೆಕಾಯಿ ನೋಡಿಬಿಟ್ಟು ಚೆನ್ನಾಗಿದೆ ಅಂತ ಹೇಳಿ ತಂದಿದ್ರು. ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಅಂತಲೂ ಹೇಳ್ತಾಯಿದ್ರು. ಕಾಳು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಬಿಡಿಸ್ಬಿಟ್ಟು ಇದರಲ್ಲೇ ಹುಳಿ ಸಾಂಬಾರು ಮಾಡೋಣ, ಫ್ರೆಶ್ ಆಗಿ ಕಾಳು ಸಿಗುತ್ತಲ್ಲ ಅಂತ ಹೇಳಿ ಬಿಡಿಸ್ಕೊಡ್ತೀನಿ ಅಂತ ಹೇಳಿ ಬಿಡಿಸ್ತಾಯಿದ್ರು. ಹಾಗೆ ಇನ್ನು ಸೀರೆಗಳು ಕೂಡ ತಂದರು, ತರಿಸ್ಕೊಂಡೆ ಇಲ್ಲಿಗೆನೆ, ಇಲ್ಲಿಗೆ ತಂದುಬಿಡು ಅಂತ ಅಂದ್ಬಿಟ್ಟು. ಯಾಕಂದರೆ ಫೋನ್ ಮಾಡಿದರು, ಈ ಥರ ಅವರೆಕಾಳು ತರ್ತಾಯಿದ್ದೀನಿ, ಮನೇಲೇ ಇರ್ತೀಯ ಅಲ್ವಾ ಅಂತ ಹೇಳ್ಬಿಟ್ಟು. ಸರಿ ಆಯಿತು, ಇಲ್ಲೇ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ದೆ.
ಹಾಗಾಗಿ ನಾನು ಸೀರೆಗಳನ್ನೆಲ್ಲ ಇಲ್ಲೇ ತಂದುಬಿಡಿ ಹಾಗೆ ಫಾಲ್ ಹಾಕೊಂಬಿಡೋಣ ಅಂತ ಹೇಳಿ ಹೇಳಿದ್ದೆ. ಬಟ್ ಫಾಲ್ ಹಾಕೋದಕ್ಕಾಗಲೇ ಇಲ್ಲ, ಯಾಕೆಂದರೆ ಅವರೆಕಾಯಿ ಸುಳಿಯೋದು ಹಾಗೆ ಸಾಂಬಾರು ಮಾಡೋದು ಇದೇ ಕೆಲಸನೇ ಆಗೋಯಿತು. ಸೊ ನೋಡ್ತಿರ್ಬೋದು, ನಾನು ನಮ್ಮಮ್ಮ ಇಬ್ಬರು ಕೂತ್ಕೊಂಡು ಹತ್ತತ್ರ ಒನ್ ಅವರ್ ಏನೋ ಆಯಿತು ಇದಿಷ್ಟು ಸುಳ್ದು ಮಾಡೋ ಅಷ್ಟರಲ್ಲಿ. ಎರಡೂವರೆ ಕೆ ಜಿ ಇದ್ದಿದ್ದು. ಕಾಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹಾಗೆ ಕಾಳು ಕೂಡ ಕರೆಕ್ಟಾಗಿ ಜಾಸ್ತಿನೇ ಒದಗ್ತು ಅಂತಲೇ ಹೇಳ್ಬೋದು. ಸೊ ದಪ್ಪ ಕಾಳು ಹಾಗೆ ಸಣ್ಣ ಕಾಳು, ಅಂದರೆ ಬಲ್ತಿರೋಂಥ ಕಾಳು ಹಾಗೆ ಎಳೆ ಕಾಳುಗಳೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ತೀವಿ ನಾವು ಯಾವಾಗ್ಲೂ. ಯಾಕೆಂತಂದರೆ ಎಳೆ ಕಾಳುಗಳನ್ನ ಉಪ್ಪಿಟ್ಟು ಅಥವಾ ಸಾಂಬಾರಿಗೆ ಹುಳಿ ಸಾರಿಗೆಲ್ಲ ಯೂಸ್ ಮಾಡ್ಕೋಬೋದು, ಉಪ್ಸಾರಿಗೆ ಅಂತ ಹೇಳಿ. ಬಲ್ತಿರೋವಂಥ ಕಾಳನ್ನ ನೆನೆಸ್ಬಿಟ್ಟು ಇದ್ಕಿದ ಬೇಳೆ ಮಾಡ್ಕೋಬೋದಲ್ಲ ಅಂತ ಹೇಳಿ ಈ ರೀತಿ ಸಪ್ರೇಟಾಗಿ ನಾವು ಸುಳಿದಿಟ್ಕೊಳ್ತೀವಿ. ಸೊ ಇದಿಷ್ಟು ಕಾಳು ಸಿಕ್ಕಿದೆ, ಕಾಳು ಚೆನ್ನಾಗಿ ಒದಗಿದೆ ಆ್ಯಕ್ಚುಲಿ. ಹೆಸರು ಕಾಳನ್ನು ಮೊಳಕೆ ಬರ್ಸಿಟ್ಟಿದ್ದೆ ಸಾಂಬಾರು ಮಾಡೋಣ ಅಂತ ಹೇಳಿ, ಬಟ್ ಅವರೆಕಾಳು ಫ್ರೆಶ್ ಆಗಿ ಸುಳಿದಿರೋದಿತ್ತಲ್ಲ ಅಂತ ಹೇಳಿ ಹುಳಿ ಸಾರೇ ಮಾಡೋಣ ಅಂತ ಹೇಳಿದರು ಅಮ್ಮ. ಹಾಗಾಗಿ ಅಮ್ಮನ ಕೈಯಲ್ಲೇ ಹುಳಿ ಸಾರು ಮಾಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಹಿತ್ಕಿದ ಬೇಳೆ ಸಾರಾಗಿರ್ಬೋದು ಅಥವಾ ಹುಳಿ ಸಾರು, ಅವರೆ ಅವರೆಕಾಳನ್ನ ಹಾಕಿ ಹುಳಿ ಸಾರಾಗಿರ್ಬೋದು, ಇದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅವರೆಕಾಳು ಸೊಗಡಾಗಿದ್ದಿದ್ರಿಂದ ಅವರು ತುಂಬಾ ಟೇಸ್ಟ್ ಇರುತ್ತೆ. ಮಾಡ್ಕೊಂಡಾಗ ಈ ರೀತಿ ಫ್ರೆಶ್ ಆಗಿ ತಂದು ಸುಳಿದ್ಬಿಟ್ಟು ಹಿಂದೆನೇ ಸಾಂಬಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮಮ್ಮ ಮಾಡುವಂಥ ಹುಳಿ ಸಾರು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ಕಂಪ್ಲೀಟ್ ವೀಡಿಯೋನ. ಹಾಗೆ ನಮ್ಮಮ್ಮ ಅಡುಗೆ ಮಾಡುವಾಗೆಲ್ಲ ಆದಷ್ಟು ಅವರು ಕೈ ಅಳತೆ ಹಾಗೆ ಕಣ್ಣಳತೆಯಲ್ಲಿ ಏನೇ ಒಂದು ಐಟಮ್ಸ್ ಹಾಕಬೇಕು ಅಂದರೂ ಅದೇ ರೀತಿಯೇ ಕೈ ಅಳತೆಲೇ ಹಾಕೋದು. ಅದೇ ರೀತಿ ಮೆಷರ್ಮೆಂಟ್ಸ್ ಆಗಿರ್ಬೋದು, ಕಪ್ಗಳ ಮೆಷರ್ಮೆಂಟ್ ಆಗಿರ್ಬೋದು, ಈ ರೀತಿ ಎಲ್ಲ ಅವರೇನು ತಗೊಳ್ಳೋದಿಲ್ಲ. ಅವ್ರು ಆದಷ್ಟು ಹೀಗೆ ಅಡುಗೆ ಮಾಡಿನೇ ಅವ್ರಿಗೆ ರೂಢಿ. ಹಾಗಾಗಿ ಬೇಗ ಬೇಗನೂ ಮಾಡಿಬಿಡ್ತಾರೆ, ತುಂಬ ಹೊತ್ತು ಅವರು ಮಾಡೋದಿಲ್ಲ. ಎಷ್ಟು ಬೇಗ ಮಾಡಿಬಿಡ್ತಾರೆ ಅಂತಂದರೆ ಇಷ್ಟು ಬೇಗ ಆಗೋಯ್ತಾ ಅಡುಗೆ ಅಂತ ಅಂದ್ಕೊಳ್ಬೇಕು.
ಹಸಿಕಾಯಿ ಸೀಸನಲ್ಲಿ ದ ಅವರೆಕಾಯಿ ಬಂದಾಗ ಉಪ್ಪಿಟ್ಟು, ಚಿತ್ರಾನ್ನ, ಬಿಸಿಬೇಳೆಬಾತಿಗೆ, ಟೊಮೆಟೊ ಬಾತ್ಗೆ, ಪಲಾವ್ಗೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು ನಾವು ಬಟಾಣಿ ಬದಲು. ಬಟಾಣಿ ಸೀಸನ್ ಬಂದಾಗ ಬಟಾಣಿನೂ ಯಾವುದಕ್ಕೆ ಬೇಕೋ ಅದಕ್ಕೆ ಉಪಯೋಗಿಸ್ಕೋಬೋದು. ಆ ಸೀಸನಲ್ಲಿ ಯಾವ ಕಾಳು ಬರುತ್ತೋ ಅದೆಲ್ಲ ರುಚಿಯಾಗೇ ಇರುತ್ತೆ.
ಸೊ ಇವಾಗ ಹೇಗಿದ್ರು ಹಸಿ ಕಾಳು ಸೀಸನ್ ಅಲ್ವಾ, ಸೊ ಈ ರೀತಿ ಅವರೆಕಾಳು ಸಾಂಬಾರೆಲ್ಲ ಮಾಡಿದ್ರೆ ತುಂಬ ಟೇಸ್ಟ್ ಇರುತ್ತೆ ಅಂತ ನಮ್ಮ ಅಮ್ಮ ಹೇಳ್ತಾ ಇರೋದು. ಸೊ ಅದು ಹಾಗೇನೆ ಈಗ ಬೇಳೆ ಸಾರು ಅಥವಾ ಬೇರೆ ಯಾವ್ದಾದ್ರು ಹುಳಿ ಸಾರುಗಳು ಕಾಳೆಲ್ಲ ನೆನೆಸಿ ನಾವು ಮಾಡ್ತೀವಿ ಅಂದರೆ ಅಷ್ಟು ಟೇಸ್ಟೇ ಸಿಗೋದಿಲ್ಲ ಈ ಹಸಿ ಕಾಳು ಸೀಸನಲ್ಲಿ ಮಾತ್ರ. ಇನ್ನು ಅವರೆಕಾಳು ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಷ್ಟನೇ. ಹಾಗೆ ಇದರಲ್ಲಿ ಫ್ರೆಶ್ ಆಗಿ ಇವತ್ತು ಹೇಗಿದ್ರು ಕಾಳು ತಂದಿದ್ರಲ್ವಾ ಅಂತ ಹೇಳ್ಬಿಟ್ಟು ಅದನ್ನೇ ಸುಳಿದ್ಬಿಟ್ಟು ಹುಳಿ ಸಾರು ಮಾಡ್ತಾ ಇರೋದು. ತುಂಬಾನೇ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ ಅಂತ ಹೇಳಿ ನಮ್ಮಮ್ಮನೇ ಮಾಡ್ತಾವ್ರೆ. ಹಾಗೆಯೇ ಹಿತ್ಕಿದ ಬೇಳೆ ಸಾರು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಅದೆಲ್ಲ ವೀಡಿಯೋಸ್ ಮಾಡಿ ಹಾಕಬೇಕು, ಸೊ ಹಾಕೋಣ. ಸೊ ಈಗ ಸಾಂಬಾರೆಲ್ಲ ರೆಡಿ ಆಯಿತು. ಇನ್ನು ವಿಷಲ್ ಹಾಕೋದಕ್ಕೆ ಇಟ್ಟಿದ್ದಾರೆ. ಎಷ್ಟು ವಿಷಲ್ ಕೂಗಿಸ್ತೀಯಮ್ಮ?
ಒಂದು ಟೂ ವಿಷಲ್ಸ್ ಕೂಗಿದ್ರೆ ಸಾಕು.
ಟೂ ವಿಷಲ್ಸ್ ಕೂಗಿದ್ರೆ ಸಾಕು. ಸೊ ಅವರೆಕಾಳು ಸಾರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಮಾಡಿಸ್ತಾ ಇರೋದು. ಹಾಗೆ ಇಲ್ಲಿ ಕಿಟಕಿಯಲ್ಲಿ ಸ್ವಲ್ಪ ಬೆಳಕು ಬರ್ತಿರೋದ್ರಿಂದ ಸ್ವಲ್ಪ ಶ್ಯಾಡೋಗೋ ಏನೋ ಡಿಮ್ ಹೊಡಿತಾ ಇದೆ, ಯಾಕೋ ಗೊತ್ತಿಲ್ಲ. ಸೊ ಹಾಗಾಗಿ ಇನ್ನು ಸಾಂಬಾರು ರೆಡಿ ಆದರೆ ಇನ್ನು ಅನ್ನ ಎಲ್ಲ ರೆಡಿ ಆಗಿದೆ. ಇನ್ನು ಮುದ್ದೆ ಬೇಕಾದ್ರೆ ಒಂದು ಸ್ವಲ್ಪ ಮಾಡ್ಕೋಬೇಕಷ್ಟೆ.
So finally ಅನ್ನ ಸಾಂಬಾರು ಕೂಡ ರೆಡಿ ಆಯಿತು. ಆ್ಯಕ್ಚುಲಿ ಅವರೆಕಾಳು ತುಂಬಾ ಸೊಗಡಿತ್ತು, ಹಾಗೆ ಟೇಸ್ಟ್ ಕೂಡ ಸಖತ್ತಾಗಿತ್ತು. ನಮ್ಮಮ್ಮ ತುಂಬಾ ಚೆನ್ನಾಗಿ ಅವರೆಕಾಳು ಸಾರು ಮಾಡಿದರು. ಹಾಗೆ ಊಟ ಎಲ್ಲ ಮಾಡಿದ್ವಿ. ಇನ್ನು ಈ ಅವರೆಕಾಳು ಸೀಸನಲ್ಲಿ ಎಳೆಕಾಳುಗಳನ್ನು ನಾವು ಬಿಸಿಬೇಳೆ ಬಾತ್ಗೆ ಹಾಗೆ ಪಲಾವ್ಗೆ ಬಟಾಣಿ ಬದಲಾಗಿ ಯೂಸ್ ಮಾಡ್ಕೊಳ್ಬೋದು ಬೇಯಿಸ್ಬಿಟ್ಟು, ಅಥವಾ ಚಿತ್ರಾನ್ನ ಹಾಗೆ ಉಪ್ಪಿಟ್ಟಿಗೂ ಕೂಡ ಅಷ್ಟೇ ಕಡಲೆಕಾಯಿ ಬೀಜ ಹಾಕೋದ್ರ ಬದಲು ಈ ರೀತಿ ಅವರೆಕಾಳನ್ನು ಕೂಡ ನಾವು ಬೇಯಿಸಿ ಹಾಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಅಂತ ಹೇಳಿ ಅಮ್ಮ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾಯಿದ್ರು. ಸೊ ಇದಿಷ್ಟು ಆಯಿತು. ಅಂದರೆ ಊಟ ಎಲ್ಲ ಮುಗಿಸ್ಕೊಂಡ್ವಿ ನಾವು ಕೂಡ. ಇನ್ನು ಸಂಜೆಗೆ ಮುಸ್ಸಂಜೆ ಆಗಿರೋದ್ರಿಂದ ದೀಪ ಎಲ್ಲ ಹಚ್ಚಿ ದೇವ್ರಿಗೆ ಪೂಜೆ ಎಲ್ಲ ಮಾಡಿ ರೆಡಿ ಆದ್ವಿ. ಆ್ಯಕ್ಚುಲಿ ಕೀರ್ತಿ ಕೂಡ ತುಂಬ ದಿವಸದಿಂದ ಚಾಟ್ಸ್ ತಿನ್ನಬೇಕು ಅಂತ ಹೇಳಿ ಕೇಳ್ತಾ ಇದ್ದ. ಸೊ ಹಾಗಾಗಿ ಎಲ್ಲರೂ ಕೂಡ ರೆಡಿಯಾಗಿ ಹೊರಟ್ವಿ. ಇನ್ನೇನು ಹೊರಡಬೇಕು ಅಂತ ಅನ್ನೋ ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆ ಒಂದು ಫೋನ್ ಕಾಲ್ ಬಂತು. ಸೊ ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಒಂದು ಟೆನ್ ಮಿನಿಟ್ಸ್ ಅಂತ ಹೇಳಿ ಹೊರಟರು. ಇನ್ನು ನಾವು ಕೂಡ ಮನೇಲಿ ಕಾಳೆಲ್ಲ ನೆನೆಸಿದ್ವಲ್ಲ ಹಿತ್ಕಿದ ಬೆಳೆಗೆ ಅಂತ ಹೇಳಿಬಿಟ್ಟು ಅದನ್ನು ಹಿತಕ್ಕೆ ಬಿಡೋಣ ಅಂತ ಹೇಳಿ ಆ ಕೆಲಸ ಮಾಡ್ತಾ ಇದ್ದೀವಿ, ನಾನು ನಮ್ಮಮ್ಮ ಇಬ್ಬರು ಕೂಡ. ಇನ್ನು ಹಿತ್ಕಿದ ಬೆಳೆಗೆ ಕಾಳೆಲ್ಲ ನೆನೆಸಿರೋದ್ರಿಂದ ಅದು ನಿಜವಾಗ್ಲೂ ಮರ್ತೇ ಬಿಟ್ಟಿದ್ದೀವಿ ನಾವು. ಹೊರಡೋ ಟೈಮಲ್ಲಿ ಇವ್ರು ಹೇಳಿದ್ದಕ್ಕೂ ನಾನು ಅಡುಗೆ ಮನೆಗೆ ಹೋಗಿ ನೋಡಿದ್ದಕ್ಕೂ ಒಂದೇ ಆಯಿತು. ಸೊ ಕಾಳು ಬೇರೆ ಇನ್ನೂ ಹಾಗೆ ಇದೆಯಲ್ಲ ಅಂತ ಹೇಳಿ ಅದೊಂದು ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಇಬ್ಬರು ಕೂಡ ಕುತ್ಕೊಂಡು ಅದೆಲ್ಲ ಬಿಡಿಸ್ತಾ ಇದ್ವಿ. ಸೊ ರೆಡಿ ಆಗಿಬಿಟ್ಟು ಕಾಯಬೇಕು ಅನ್ನೋ ನಿಜವಾಗ್ಲೂ ಬೇಜಾರಾಗುತ್ತೆ. ಸೊ ಈವ್ನಿಂಗ್ ಆಗಿದೆ, ಸ್ಯಾಟರ್ಡೇ ಈವ್ನಿಂಗ್. ಇವಾಗ ಚಾಟ್ಸ್ ತಿನ್ನೋಣ ಅಂತ ಹೇಳಿಬಿಟ್ಟು ಹೊರಗಡೆ ಹೊರಟಿದ್ದೀವಿ. ನನ್ನ ಮಗ ಚಾಟ್ಸ್ ಬೇಕು ಅಂತ ಹೇಳಿ ಕೇಳ್ತಾ ಇದ್ದ. ಸೊ ಹಾಗಾಗಿ ಕೊಡ್ಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ವಿ. ಇನ್ನು ಅಲ್ಲಿಗೆ ಹೋಗಿ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಓಕೆ, ಏನು ಬೇಕು? ಮೊಬೈಲ್ ಎತ್ಕೊಂಡ?
ಮೊಬೈಲ್ ಬೇಕಾ? ಬೇಡ.
ಚಾಟ್ಸ್ ತಿನ್ನೋಣ ಅಂತ ಹೇಳೇ ಹೊರಟ್ವಿ. ಬಟ್ ನಮ್ಮ ಮನೆಯವರು ಚಾಟ್ಸ್ ತಿಂತೀರಾ ಅಥವಾ ಡಿನ್ನರೇ ಮಾಡಿಬಿಡ್ತೀರಾ ಅಂತ ಹೇಳಿ ಕೇಳಿದ್ರು. ಯಾಕಂದರೆ ಸ್ವಲ್ಪ ಲೇಟ್ ಆಗಿತ್ತು, ಸೆವೆನ್ ತರ್ಟಿ ಆಗೋಗ್ಬಿಟ್ಟಿತ್ತು. ಸೊ ಹಾಗೆ ನನ್ನ ಮಗ ಡಿನ್ನರೇ ಮಾಡೋಣ ಅಂತ ಹೇಳಿದ್ರಿಂದ ಇಲ್ಲಿ ಸಾಗರ್ ಗಾರ್ಡನಿಯಾ ಅಂತ ಹೇಳಿಬಿಟ್ಟು ನಾಗರಬಾವಿ ಹತ್ರ ಇದೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಬಂದ್ವಿ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಸಿಕ್ಸ್ ತರ್ಟಿಗೆ ಅಷ್ಟರಲ್ಲೆಲ್ಲ ರೆಡಿಯಾಗಿ ಚಾಟ್ಸ್ ತಿನ್ಕೊಂಬರೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಬಟ್ ನಮ್ಮ ಮನೆಯವರೆಲ್ಲ ಹೊರಗಡೆ ಹೋಗಿದ್ರಿಂದ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಹೋಗಿದ್ರು. ಹಾಗಾಗಿ ಬರೋ ಅಷ್ಟರಲ್ಲಿ ಸೆವೆನ್ ತರ್ಟಿ ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಡಿನ್ನರೇ ಮಾಡ್ಕೊಂಬರೋಣ ಅಂತ ಹೇಳಿ ಬಂದಿದ್ದು. ಆ್ಯಕ್ಚುಲಿ ಈ ಒಂದು ರೆಸ್ಟೋರೆಂಟಲ್ಲಿ ನಮ್ಮ ಮನೆಯವರು ಒಂದು ಸತಿ ಫುಡ್ ಟೇಸ್ಟ್ ಮಾಡಿದ್ರಂತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮನ್ನು ಕೂಡ ಕರ್ಕೊಂಬಂದಿದ್ರು. ನಾವು ಕೂಡ ಈ ಹೋಟೆಲ್ಗೆ ಫಸ್ಟ್ ಟೈಮ್ ಬಂದಿರೋದು. ಹಾಗೆಯೇ ಎಂಟ್ರಿ ಆಗ್ತಿದ್ದಂಗೆನೇ ಈ ರೀತಿ ಗೋಡೆ ಮೇಲೆ ವಾಲ್ಪೇಪರ್ ಸ್ಟಿಕ್ ಮಾಡಿದ್ದಾರೆ ಕೃಷ್ಣರಾಧೆದು. ಅದು ನೋಡಿ ನಮ್ಮ ಮನೆಯಲ್ಲಿರುವಂಥ ಕೃಷ್ಣರಾಧೆ ಒಂದು ಫ್ರೇಮ್ನೇ ನನಗೂ ಕೂಡ ನೆನೆಸ್ಕೊಳಂಗಾಯಿತು. ಸಖತ್ತಾಗಿತ್ತು ನೋಡೋದಕ್ಕೆ ಮಾತ್ರ, ತುಂಬಾ ಚೆನ್ನಾಗಿತ್ತು.
ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್ ಬೇಕಾ? ನಿನ್ನೆ ಮಾಮ ಮಾಡ್ಕೊಟ್ಟಿರ್ಲಿಲ್ವ ನಿನಗೆ?
ಬೆಳ್ಳಿ ಕಬಾಬ್ ಸಿಗಲ್ಲ ಇವತ್ತು, ಶನಿವಾರ ಅಲ್ವಾ?
ಮಾಮ ಮಾಡ್ಕೊಟ್ಟಿರ್ಲಿಲ್ವ ನಿನಗೆ?
ಇವತ್ತು ಶನಿವಾರ ಅಲ್ವಾ, ಸಿಗಲ್ಲ. ಸುಮ್ಮನೆ ಹಂಗೆಲ್ಲ ಮಾಡಬಾರ್ದು.
ನಿನ್ನೆ ತಿಂದಲ್ವ ಚೆನ್ನಾಗಿ?
ಇನ್ನು ನಮ್ಮ ಅಪ್ಪುಗೆ ಏನು ತಿಂತೀಯ ಅಂತ ಹೇಳಿ ಕೇಳಿದ್ರೆ ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳಿ ಹೇಳ್ತಾ ಇದ್ದ. ಆ್ಯಕ್ಚುಲಿ ಅವನಿಗೆ ಬೆಳ್ಳುಳ್ಳಿ ಕಬಾಬ್ ಅಂದರೆ ಬೆಳ್ಳುಳ್ಳಿ ಕಬಾಬ್ ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾನೆ. ಕಬಾಬ್ ಅಂದರೆ ಅವನಿಗೆ ಆ್ಯಕ್ಚುಲಿ ತುಂಬಾ ಇಷ್ಟ. ಸೊ ಹಾಗೆ ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳಿ ಅದನ್ನೇ ಹೇಳ್ತಾ ಇದ್ದ. ಹಾಗೆ ಇನ್ನು ಮೆನು ಎಲ್ಲ ನೋಡಿ ನಾವು ಕೂಡ ಸ್ಟಾರ್ಟರ್ಸ್ನ ಆರ್ಡರ್ ಮಾಡಿದ್ವಿ, ಅದು ಕೂಡ ಬಂದಿತ್ತು. ಪನ್ನೀರಲ್ಲೇ ಎರಡು ಐಟಮ್ನ ಆರ್ಡರ್ ಮಾಡಿದ್ವಿ, ಯಾಕಂದರೆ ಪನ್ನೀರ್ ಅಂದರೆ ಎಲ್ರಿಗೂ ತುಂಬ ಇಷ್ಟ. ಹಾಗಾಗಿ ಪನ್ನೀರ್ ಪೆಪ್ಪರ್ ಡ್ರೈ ಹಾಗೆ ಪನ್ನೀರ್ ಸಿಕ್ಸ್ಟಿ ಫೈವ್ ಎರಡು ಕೂಡ ಆರ್ಡರ್ ಮಾಡಿದ್ವಿ. ಎರಡು ಕೂಡ ತುಂಬ ಚೆನ್ನಾಗಿತ್ತು. ಇನ್ನು ನಮ್ಮ ಅಪ್ಪು ನೋಡ್ತಾ ಇರ್ಬೋದು, ಸೆಲ್ಫಾಗಿ ಅವನೇ ಫೋರ್ಕಲ್ಲಿ ತಿಂತಾ ಇದ್ದ, ಟ್ರೈ ಮಾಡ್ತಾ ಇದ್ದ ಆ್ಯಕ್ಚುಲಿ. ಇನ್ನು ನನ್ನ ಮಗಂಗೂ ಕೂಡ ಸ್ಟಾರ್ಟರ್ಸ್ ಎಲ್ಲ ತುಂಬಾ ಇಷ್ಟ. ಅದರಲ್ಲೂ ಮಂಚೂರಿ ಆಗಿರ್ಬೋದು ಅಥವಾ ಗೋಬಿ ಸಿಕ್ಸ್ಟಿ ಫೈವ್ ಮತ್ತು ಪೆಪ್ಪರ್ಡ್ ರೈಸ್ ಆಗಿರ್ಬೋದು, ಈ ರೀತಿ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾನೆ. ಹಾಗೆಯೇ ನಾವು ಕೂಡ ಹೋಟೆಲ್ ಅಂತ ಅಂದರೆ ಅಪರೂಪನೇ, ತುಂಬ ಏನು ಅವಾಗವಾಗೇನು ಹೋಗೋದಿಲ್ಲ. ಯಾಕೆಂತಂದರೆ ನಮಗೂ ಕೂಡ ಅಷ್ಟು ಇಷ್ಟ ಆಗೋದಿಲ್ಲ. ಆದಷ್ಟು ಮನೆಯಲ್ಲಿ ಊಟ ಮಾಡೋದಕ್ಕೆ ನಮ್ಗೆ ಇಷ್ಟ ಆಗುತ್ತೆ. ಹೋಮ್ ಫುಡ್ನ ತುಂಬ ಜಾಸ್ತಿನೇ ಪ್ರಿಫರ್ ಮಾಡ್ತೀವಿ. ಇನ್ನು ಮಕ್ಳಿಗೋಸ್ಕರನಾದ್ರೂ ಅವ್ರು ಇಷ್ಟಪಟ್ಟಂಗೆ ಹೋಗಿ ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳಿ ಅವಾಗವಾಗ ಅಪರೂಪಕ್ಕಷ್ಟೇ ಹೋಗೋದು. ಇನ್ನು ಇಲ್ಲೂ ಕೂಡ ಅಷ್ಟೇ ಸ್ಟಾರ್ಟರ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ವೈಸು. ಹಾಗೆ ನಾವು ಕೂಡ ಸ್ಟಾರ್ಟರ್ಸ್ ಎಲ್ಲ ಆದಮೇಲೆ ಕುಲ್ಚಾ ತೊಗೊಂಡಿದ್ವಿ. ನನ್ನ ಮಗ ಕುಲ್ಚಾ ಬೇಕು ಅಂತ ಹೇಳಿ ಕೇಳ್ತಾ ಇದ್ದ, ಅದಕ್ಕೂ ಕೂಡ ಗ್ರೇವಿ ಕೊಟ್ಟಿದ್ದರು. ಪನ್ನೀರ್ ಹಾಗೆ ಮಶ್ರೂಮ್ ಎಲ್ಲ ಮಿಕ್ಸ್ ಆಗಿರುವಂಥದ್ದು ಒಂದು ಹೈದ್ರಾಬಾದಿ ಸ್ಟೈಲಲ್ಲಿ ಗ್ರೇವಿ ಇತ್ತು, ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ಹಾಗೆ ಪಾಲಕ್ ರೈಸ್ ತಗೋ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ಮನೆಯವರು ಆರ್ಡರ್ ಮಾಡಿದರು. ಪಾಲಕ್ ರೈಸ್ ತುಂಬಾ ಚೆನ್ನಾಗಿತ್ತು. ಓವರ್ ಆಲ್ ಟೇಸ್ಟ್ ವೈಸು ಹಾಗೆ ಕ್ವಾಲಿಟಿ ವೈಸ್ ಫುಡ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಹೊರಟ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನನ್ನ ಮಗ ಫುಲ್ ಖುಷು, ಅದಕ್ಕೆ ತಪ್ಕೊಂಡು <laughs> ನೈಸ್ ಮಾಡ್ತಾವನೆ. ಆ ಏನೇನು ತಿಂದೆ?
ಸೂಪರ್ ಆಗಿತ್ತು.
ಎಲ್ಲ ಸೂಪರಾಗಿತ್ತಂತೆ. ಇದೆಲ್ಲ ಇಂಥದ್ದೆಲ್ಲ ಚೆನ್ನಾಗಿ ಹೋಗುತ್ತೆ, ಮನೇಲಿ ಮಾಡಿದ್ರೆ ಅಷ್ಟು ಇದಾಗಲ್ಲ. ಏನು ತಿಂದೆ ಅಪ್ಪು?
ಇಲ್ಲ.
ಬುವ್ವ ತಿನ್ನಂತೆ ಅವನು. ಹೋಟೆಲಲ್ಲಿ ಹೆಂಗೆ ಆಡ್ತಿದ್ದ ಅಂತ ಅಂದರೆ, ಆ ಹೆಂಗ್ ಆಡ್ತಿದ್ದೆ ಹೋಟೆಲಲ್ಲಿ ನೀನು? ಬುವ್ವ ತಿಂದಿಲ್ಲ ಅವನು, ಸುಳ್ಳು ಹೇಳ್ತಾ ಇದ್ದಾನೆ.
ಬರೀ ಫೋನು ಫೋನು ಫೋನು.
ಹ್ಮ್ ಫೋನ್ ಕೊಡ್ಲಿ ಅಂತ ಅಂದ್ಬಿಟ್ಟು ಎಷ್ಟು ಗಲಾಟೆ ಮಾಡ್ತಿದ್ದ ಅಂತ ಅಂದರೆ ಅವಾಯ್ಡ್ ಮಾಡಿದ್ದೆ ಆಯಿತು ಅವನ್ನ.
ಮಮ್ಮಿ ಟಿವಿ ಹಾಕ್ಲಾ?
ಸೊ ಫೈನಲಿ ಊಟ ಎಲ್ಲ ಮುಗಿಸ್ಬಿಟ್ಟು ಬಂದ್ವಿ. ಹ್ಞೂ ಆನ್ ಮಾಡು. ಇನ್ನು ಕಾಳು ಕೂಡ ಸ್ವಲ್ಪ ಇದಕ್ಕೆ ಬೇಕು. ನಿನ್ನೇನು ತೆಗಿತಲ್ಲ, ನನ್ನ ತೆಗಿತೀನಿ. ಸೊ ಇನ್ನು ಇಷ್ಟು ಕಾಳು ಕೂಡ ಇದಕ್ಕೆ ಬೇಕು. ಆ್ಯಕ್ಚುಲಿ ಎಲ್ಲ ಇದಕ್ಕಿದ ಬೇಳೆ ಎಲ್ಲ ಮಾಡ್ತಾ ಇದ್ಕೊತಾ ಇದ್ವಿ, ಅಷ್ಟರಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದಾಯಿತು. ಇನ್ನು ಸ್ವಲ್ಪ ಇದೆ, ಇದಿಷ್ಟು ಇವಾಗ ಇದಕ್ಬಿಟ್ಟು ಮುಗಿಸಿದ್ರೆ ಮುಗಿಯುತ್ತೆ. ಸೊ ಇದಿಷ್ಟು ಇವತ್ತಿನ ದಿವಸದ ವ್ಲಾಗ್ ಆಗಿರುತ್ತೆ. ಇನ್ನು ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, so meet you in the next vlog. Thanks for watching.